Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ಕೆ ಇ ಎದವರು ಕಂಡಕ್ಟ್ ಮಾಡ್ತಕ್ಕಂಥ ಒಂದು ರೆಕ್ರೂಟ್ಮೆಂಟ್ ಇರುತ್ತೆ, ಎಕ್ಸಾಮ್ದೆಲ್ಲ ನೋಟಿಫಿಕೇಷನ್ಸು ಏನೆಲ್ಲ ಮಾಹಿತಿ ಇದೆ ಅಂತ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ನೇಮಕಾತಿಗಳು ಬಹಳ ಇರ್ತವೆ, ನಮಗೆ ಎಲ್ಲ ನೇಮಕಾತಿಗಳು ಎಲ್ಲಿ ಆಗ್ತಾ ಇದ್ದಾವೆ ಗೊತ್ತಾ ಗೊತ್ತಿರೋದಿಲ್ಲ. ಸೊ ಅವೆಲ್ಲ ಅಪ್ಡೇಟ್ಸ್ಗೋಸ್ಕರ ತಾವು ಚಾನಲ್ನ ನೋಡಿರಿ, ನಿಮಗೆ ಅಪ್ಡೇಟ್ಸ್ ಸಿಗ್ತಾ ಹೋಗುತ್ತೆ. Let see, K E A Karnataka dot N I C dot in ನೋಡಿದ್ರೆ ಕೆ ಇ ಎ ಹೋಮ್ page ಬರುತ್ತೆ, ಕ್ಲಿಕ್ ಮಾಡಿ. ಸೊ ಇಲ್ಲಿ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನೇಮಕಾತಿ ಅಂತ ಇರುತ್ತೆ. ನೇಮಕಾತಿ ಮೇಲೆ ಕೊಡಿದ್ರೆ G T D C B D A ನೇಮಕಾತಿ ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಫಸ್ಟ್ ನಿಮಗೆ ಅನುಬಂಧ ಒಂದು ಕರ್ನಾಟಕ ವಿಧಾನ ಪರಿಷತ್ ಸಚಿವಾಲಯ ಅಂತ ಬರುತ್ತೆ. ಅದರ ಕೆಳಗಡೆ ಅಧಿಸೂಚನೆ ಕರ್ನಾಟಕ ವಿಧಾನ ಪರಿಷತ್ ಸಚಿವಾಲಯದಲ್ಲಿ ವಿವಿಧ ಹುದ್ದೆಗಳ ನೇಮಕಾತಿ ಅಂತಿದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ, ಹಾಗಾಗಿ ಡೌನ್ಲೋಡ್ ಆಗೇನಂತ ಕೇಳ್ತಿದೆ ಅದು. ಸೊ ಕರ್ನಾಟಕ ರಾಜ್ಯ ಪತ್ರ ಏನಿದು, ಕರ್ನಾಟಕ ವಿಧಾನ ಪರಿಷತ್ ಅಂತ ಏನು ಕೇಳಿರ್ತೀರಿ ನೀವು, ಎಮ್ ಎಲ್ ಸಿಗಳೆಲ್ಲ ಹೋಗ್ತಾರೆ, ಮೇಲ್ಮನೆ ಅಂತ ಕರಿತೀವಿ ನಾವು ಇದನ್ನು. ಅಲ್ಲಿ ಗೌರ್ಮೆಂಟ್ ನೌಕರಿ ಖಾಲಿ ಇದ್ದಾವೆ. ಏನೇನು ಖಾಲಿ ಇದ್ದಾವೆ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಇದು ನೋಟಿಫಿಕೇಷನ್ ಆಗಿರುತ್ತೆ. ಸೊ ಯಾವಾಗ ಯಾವಾಗಿಂದ ಅಪ್ಲೈ ಮಾಡಬೇಕು ಅದನ್ನೆಲ್ಲ ನೋಡ್ತಾ ಹೋಗೋಣ. ಫಸ್ಟು ಹುದ್ದೆಯ ಹೆಸರು, ಸೊ ಸ್ವಲ್ಪ ಝೂಮ್ ಮಾಡೋಣ. ಸೀನಿಯರ್ ಪ್ರೋಗ್ರಾಮರ್ ಅಂತ ಇದೆ ನೋಡಿ. ಸೀನಿಯರ್ ಪ್ರೋಗ್ರಾಮರ್ ಎರಡೇ ಇದೆ ಪೋಸ್ಟು. ಅದರಲ್ಲಿ ನಾನ್ ಎಚ್ ಕೆ ಒಂದು, ಎಚ್ ಕೆ ಒಂದು. ಓಕೆ, ವೇತನ ಶ್ರೇಣಿ ಬಂದುಬಿಟ್ಟು Basic ಐವತ್ತೆರಡು ಸಾವಿರದ ಆರುನೂರ ಐವತ್ತಿರುತ್ತೆ. ಓಕೆ, ಇಲ್ಲಿ ಪೋಸ್ಟ್ ನೋಡ್ಬೋದು ನೀವು, ಇತರೆಯಲ್ಲಿ ಒಂದಿದೆ. ಓಕೆ, ಸೊ ಟೋಟಲಿ ಒಂದು ಪೋಸ್ಟ್ ಇದೆ ಇದು. ಇದರಲ್ಲಿ ನಾನ್ ಎಚ್ ಕೆದಲ್ಲಿ, ಎಚ್ ಕೆದಲ್ಲಿ ಕೂಡ ಒಂದು, ಅದು ಜನರಲ್ ಇದೆ. ಇಲ್ಲಿ ಯಾವುದು ಕೆಟಗರಿನೂ ಅಪ್ಲೈ ಆಗೋದಿಲ್ಲ, ಜನರಲಲ್ಲಿದೆ. ನೆಕ್ಸ್ಟು ಜೂನಿಯರ್ ಪ್ರೋಗ್ರಾಮರ್, ಇದು ಎರಡು ಪೋಸ್ಟ್ ಇದ್ದಾವೆ. ಇದ್ರದ್ದು Basic ಫಾರ್ಟಿ ತ್ರೀ ತೌಸಂಡ್ ಇರುತ್ತೆ. ಸೊ ಮೀಸಲಾತಿ ವರ್ಗೀಕರಣ ನಾನ್ ಎಚ್ ಕೆ ಒಂದು, ಹೆಚ್ ಕೆ ಒಂದು, ಎಲ್ಲ ಜನರಲ್ ಮೆರಿಟ್. ಇಲ್ಲಿ ಕ್ಯಾಸ್ಟ್ ಕೆಟಗರಿ ಏನು ಉಪಯೋಗಕ್ಕೆ ಬರೋಲ್ಲ, ಜಿ ಎಮ್ ಅಲ್ಲಿ ಇದ್ದಾವೆ. ಸಿಮಿಲರ್ಲಿ ಮೂರನೇ ಪೋಸ್ಟು ಜೂನಿಯರ್ ಕನ್ಸೋಲ್ ಆಪ್ರೇಟರ್, ನಾಲ್ಕು ಹುದ್ದೆ ಇದ್ದಾವೆ. ಸೊ ಇಲ್ಲಿ ನಾನ್ ಎಚ್ ಕೆಗೆ ಮೂರು ಕೊಟ್ಟಿದ್ದಾರೆ, ಎಚ್ ಕೆಗೆ ಒಂದು ಕೊಟ್ಟಿದ್ದಾರೆ. Basic salary ಮೂವತ್ತೇಳು ಸಾವಿರದ ಒಂಬೈನೂರು ಇದೆ. ಓಕೆನಾ? ಸೊ ಇಲ್ಲಿ ಕ್ಯಾಸ್ಟ್ ಪ್ರಕಾರ ಕೊಟ್ಟಿದ್ದಾರೆ ನೋಡಿ. ಪರಿಶಿಷ್ಟ ಜಾತಿ ಎಸ್ ಸಿಗೆ ಒಂದು, ಜನರಲ್ಗೆ ಒಂದು, ಎಸ್ ಟಿಗೆ ಒಂದು, ಟೋಟಲ್ ಮೂರು ಇರುತ್ತೆ. ನಾನ್ ಎಚ್ ಕೆ, ಹೆಚ್ ಕೆದಲ್ಲಿ ಒಂದು. ಓಕೆನಾ? ಒಂದು ಸಾಮಾನ್ಯ ಇದೆ. ನೆಕ್ಸ್ಟ್ ಕಂಪ್ಯೂಟರ್ ಆಪ್ರೇಟರ್, ವೇತನ ಶ್ರೇಣಿ ಮೂವತ್ತು ಸಾವಿರ ಇದೆ. ಇಲ್ಲಿ ಕೂಡ ಎಸ್ ಸಿ ಎಸ್ ಟಿಗೆ ಒಂದೊಂದು, ಜಿ ಎಮ್ಮಿಗೆ ಒಂದು ಕೊಟ್ಟಿದ್ದಾರೆ. ಸೊ ಅದು ನಾನ್ ಎಚ್ ಕೆದಲ್ಲಿ. ಹೆಚ್ ಕೆದಲ್ಲಿ ಓನ್ಲಿ ಒನ್ ಪೋಸ್ಟ್, ಅದು ಜನರಲ್ ಮೆರಿಟ್ ಕೊಟ್ಟಿದ್ದಾರೆ. ನೆಕ್ಸ್ಟು ಅಸಿಸ್ಟೆಂಟ್ ಅಂತ ಇನ್ನೊಂದು ಪೋಸ್ಟ್ ಕಾಲ್ ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ Basic ಮೂವತ್ತು ಸಾವಿರ ಇದೆ. ಎಸ್ ಸಿಗೆ ಒಂದಿದೆ, ಜನರಲ್ಲಿಗೆ ಒಂದಿದೆ, ಇನ್ನು ನಾನ್ ಎಚ್ ಕೆ. ಸೊ ಹೆಚ್ ಕೆದಲ್ಲಿ ಎಸ್ ಟಿಗೆ ಒಂದು ಮೀಸಲಿದೆ. ಓಕೆ, ಸೊ ಇದೇ ಥರ ಕಿರಿಯ ಸಹಾಯಕರು ಜೂನಿಯರ್ ಅಸಿಸ್ಟೆಂಟಿಗೆ ಎಂಟು ಪೋಸ್ಟ್ ಇದ್ದಾವೆ, ಏಳು ನಾನ್ ಎಚ್ ಕೆ, ಒಂದು ಎಚ್ ಕೆ. ಸೊ ಅದರಲ್ಲಿ ಇಪ್ಪತ್ತೊಂದು ಸಾವಿರ Basic ಇರುತ್ತೆ. ಓಕೆ, ಸೊ ಈ ಥರ ದತ್ತಾಂಶ ನಮೂದು ಸಹಾಯಕರು ಅಂದರೆ ಏನು, ಡಾಟಾ ಎಂಟ್ರಿ ಆಪರೇಟರ್, ಟೈಪಿಸ್ಟ್ ಅಂತ ಕರಿತೀವಿ, ಬೆರಳಚ್ಚುಗಾರರು. ಸೊ ಅವ್ರದ್ದು ಕೂಡ ಇದೆ ಇಲ್ಲಿ. ಸೊ ಅದನ್ನು ಕಾಲ್ ಫಾರ್ ಮಾಡಿದ್ದಾರೆ. ಸೊ ಈ ಥರ ಕಾಲ್ ಫಾರ್ ಮಾಡ್ತಾ ಹೋಗಿದ್ದಾರೆ. ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ, ಈ ಡೇಟನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ರಿ, ಇಪ್ಪತ್ತ್ನಾಲ್ಕು ಮಾರ್ಚಿಂದ ಸ್ಟಾರ್ಟ್ ಆಗುತ್ತೆ ಇದು, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಓಕೆ, ಸೊ ಕೊನೆಯ ದಿನಾಂಕ ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ ಏಪ್ರಿಲ್ವರೆಗೂ. ಸೊ ನೀವು ನೋಡ್ಕೋಬೋದು. ಸೊ ಇದಕ್ಕೆ ಈಗ ಡೌಟ್ಸ್ ಏನಂದರೆ ಏನೆಲ್ಲ ಕ್ವಾಲಿಫಿಕೇಷನ್ ಇರಬೇಕು ಅಂತಂದರೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಸೀನಿಯರ್ ಪ್ರೋಗ್ರಾಮರಿಗೆ ಡಿಗ್ರಿ ಮಾಡ್ಕೊಂಡಿರಬೇಕು, ಕಂಪ್ಯೂಟರ್ ಸೈನ್ಸ್ ಅಥವಾ ಇನ್ಫಾರ್ಮೇಷನ್ ಸೈನ್ಸ್ ಅಥವಾ ಇ ಎನ್ ಸಿಯಲ್ಲಿ ಇಂಜಿನಿಯರಿಂಗ್ ಮಾಡ್ಕೊಂಡಿರಬೇಕು, ಪ್ಲಸ್ ಎರಡು ವರ್ಷ ಎಕ್ಸ್ಪೀರಿಯೆನ್ಸ್ ಇರಬೇಕು ಪ್ರೋಗ್ರಾಮಿಂಗ್ ಅಥವಾ ಡಾಟಾಬೇಸ್ ಮೇಂಟೆನೆನ್ಸಲ್ಲಿ. ಯಾರಿಗೆ? ಸೀನಿಯರ್ ಪ್ರೋಗ್ರಾಮರ್ಗೆ. ಜೂನಿಯರ್ ಪ್ರೋಗ್ರಾಮರ್ಗೂ same. Okay, next junior console ಆಪ್ರೇಟರ್ಗೆ ಅದೇ I S ಮತ್ತು ಇ ಸಿ ಆ್ಯಂಡ್ ಸಿ ಎಸ್ ಅಲ್ಲಿ ಇಂಜಿನಿಯರಿಂಗ್ ಆಗಿರಬೇಕು, ಹಾರ್ಡ್ವೇರ್ ಅಥವಾ ಸಾಫ್ಟ್ವೇರ್ ಜ್ಞಾನ ಉಳ್ಳವರಾಗಿರಬೇಕು, ಒಂದು ವರ್ಷಕ್ಕಿಂತ ಕಡಿಮೆ ಇಲ್ಲದ ಅನುಭವ, ಎಕ್ಸ್ ಒಂದು ವರ್ಷ ಎಕ್ಸ್ಪೀರಿಯೆನ್ಸ್ ಇರಬೇಕು ಅಂತ ಕೇಳಿದ್ದಾರೆ. ಓಕೆ, ಫ್ರೆಷರ್ಸಿಗೆ ಇದು ಅಪ್ಲೈ ಆಗೋದಿಲ್ಲ. ಸೊ ಯಾರಿಗೆಲ್ಲ ಒಂದು ವರ್ಷ ಎರಡು ವರ್ಷ ಅನುಭವ ಇರುತ್ತೆ ತಮ್ಮ ಫೀಲ್ಡಲ್ಲಿ ಅವರಿಗೆ ಅಪ್ಲೈ ಆಗುತ್ತೆ ಇದು. ಸಿಮಿಲರ್ಲಿ ಸಹಾಯಕರು ಸೊ ಒಂದು ಪದವಿಯನ್ನು ಪಡೆದಿರಬೇಕು, ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. ಫಿಫ್ತ್ ಒನ್ ಯಾರು ಬೇಕಾದರೂ ಹಾಕ್ಬೋದು, ಸಿಕ್ಸ್ತ್ ಒನ್ ಕೂಡ ಯಾರು ಬೇಕಾದರೂ ಹಾಕ್ಬೋದು. So last one P U C ಅಥವಾ ಎಸ್ ಎಸ್ ಎಲ್ ಸಿ ಪರೀಕ್ಷೆ ತೇರ್ಗಡೆ ಹೊಂದಿರಬೇಕು. ಸೊ ಇಲ್ಲಿ ಒಂದು ಕಂಡೀಷನ್ ಇದೆ, K S E E B ಅವರು ಮಾಡ್ತಕ್ಕಂಥ ಒಂದು ಎಕ್ಸಾಮನ್ನು ಪಾಸ್ ಆಗಿರಬೇಕು. ಯಾರು? ದತ್ತಾಂಶ ನಮೂದು ಸಹಾಯಕರು ಮತ್ತು ಬೆರಳಚ್ಚುಗಾರರು. ಓಕೆ, ಸೊ ಇಷ್ಟಾಗಿರುತ್ತೆ. ಸೊ ಫೀಸ್ ಕೊಟ್ಟಿರ್ತಾರೆ. ಜಿ ಎಮ್ ಇರೋರು ಏಳ್ನೂರ ಐವತ್ತು ಹಾಕ್ಬೋದು. ಎಸ್ ಸಿ ಎಸ್ ಟಿ ಅವರೆಲ್ಲ ಕ್ಯಾಟಗರಿ ಒನ್ ಮಾಜಿ ಸೈನಿಕ ಐದುನೂರು, ಹ್ಯಾಂಡಿಕ್ಯಾಪ್ಡ್ ಇನ್ನೂರ ಐವತ್ತು. ಓಕೆನಾ? ಸೊ ಎಲ್ಲಿ ಕೆ ಎ ವೆಬ್ಸೈಟಲ್ಲಿ ಇದು ಬಿಡ್ತಾರೆ ಅದನ್ನು ನೀವು ನೋಡ್ಕೋಬೇಕು. ಹಾಗೆ ವಯಸ್ ವಯಸ್ಸಿನ ಲಿಮಿಟ್ಸ್ ಇಷ್ಟು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಜಿ ಎಮ್ಮಿಗೆ ಮೂವತ್ತೈದು ವರ್ಷ ಕೊಟ್ಟಿದ್ದಾರೆ, ಟೂ ತ್ರೀಗೆ ತ್ರೀ ಬಿಗೆ ಮೂವತ್ತೆಂಟು, S C S T forty ಈ ಥರ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಕಂಡೀಷನ್ ಒಂದೇದು ನೋಡಿ, ಸಕ್ಷಮ ಪ್ರಾಧಿಕಾರದಲ್ಲಿ ಹರಡಿದ ಕೋವಿಡ್ ಸಾಂಕ್ರಾಮಿಕ ಕಾಯಿಲೆ ಹಿನ್ನೆಲೆಯಲ್ಲಿ ಸೊ ಇಲ್ಲಿ ಏನು ಗರಿಷ್ಠ ಕೊಟ್ಟಿದ್ದಾರೆ ಎಲ್ಲದಕ್ಕೂ ಎರಡು ವರ್ಷ ಪ್ಲಸ್ ಮಾಡಿರಿ, ಸೊ ಅದಾಗುತ್ತೆ. ಫಾರ್ ಎಕ್ಸಾಂಪಲ್ ಅದನ್ನು ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ ಅವರು. ಇಲ್ಲಿ ಮೂವತ್ತೈದು ಇದ್ದರೆ ಮೂವತ್ತೇಳು ಆಗುತ್ತೆ, ಮೂವತ್ತೆಂಟಿದ್ದರೆ ನಲ್ವತ್ತಾಗುತ್ತೆ, ನಲ್ವತ್ತಿದ್ರೆ ನಲ್ವತ್ತೆರಡು ಆಗುತ್ತೆ. ಸೊ ಇಷ್ಟು ಜಿ ಎಮ್ ಇದು ಎಸ್ ಸಿ ಎಸ್ ಟಿ, ಇದು ಕೆಟಗರಿ ಟು ಮತ್ತು ಹಾಗಾಗಿ ಎಲ್ರಿಗೂ ಅವಕಾಶ ಸಿಕ್ಕಂಗೆ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ಕೊಟ್ಟಿದ್ದಾರೆ. ಓಕೆ, ಸೊ ಇನ್ನು ಪರೀಕ್ಷೆಗೆ ಬಂದರೆ ಯಾವೆಲ್ಲ ಪರೀಕ್ಷೆ ಇರುತ್ತೆ ಅಂದರೆ ಸ್ಪ ಸ್ಪರ್ಧಾತ್ಮಕ ಪರೀಕ್ಷೆ ಇರುತ್ತೆ.
ಓಕೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ವೀಕ್ಷಿಸಬಹುದಾಗಿದೆ. ಮಾಹಿತಿ ಮತ್ತು ಸ್ಪರ್ಧಾ ಪರೀಕ್ಷೆ ವೇಳಾಪಟ್ಟಿ, ಪರೀಕ್ಷೆ ಪಠ್ಯಕ್ರಮ, ಪರೀಕ್ಷಾ ವಿಧಾನ ವಿವರಗಳನ್ನು ಅನುಬಂಧ ಒಂದರಲ್ಲಿ ವೀಕ್ಷಿಸಬಹುದಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ರಾಜ್ಯದ ಎಲ್ಲ ಕೇಂದ್ರಗಳಲ್ಲಿ ನಡೆಸಲಾಗುವುದು. ಎಲ್ಲ ಡಿಸ್ಟಿಕಲ್ಲಿ ಇರುತ್ತೆ ಇದು. ಅಭ್ಯರ್ಥಿಗಳಿಗೆ ಪ್ರವೇಶ ಪತ್ರಗಳನ್ನು ಪ್ರಾಧಿಕಾರದ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿಕೊಳ್ಳಲು ಪ್ರಕಟಣೆ ಮೂಲಕ ತಿಳಿಸಲಾಗುವುದು. ಆಧಾರ್, ಪಾಸ್ಪೋರ್ಟ್ I D ಇವೆಲ್ಲ ಇರ್ತವೆ. ಓಕೆ, ಪ್ರಮುಖ ಸೂಚನೆಗಳು ಅವೆಲ್ಲ ಇದ್ದಾವೆ. ಓಕೆ, ಸೊ ಇಷ್ಟು ಇರುತ್ತೆ ಇದು. ಸೊ ಇದು ನೇಮಕಾತಿ ಕರ್ನಾಟಕ ವಿಧಾನ ಪರಿಷತ್ ಸಚಿವಾಲಯದಿಂದ ಹೊರಡಿಸಿರ್ತಾರೆ. ಸೊ ಹಾಗಾಗಿ ಎಲ್ಲರೂ ಪ್ರಿಪೇರ್ ಆಗಿ, ಪೋಸ್ಟ್ ಕಡಿಮೆ ಇದಾವೆ ಅಂತ ನೋಡಬೇಡಿ, ಎಲ್ಲರೂ ಪ್ರಿಪೇರ್ ಆಗಿ ಯಾವುದೋ ಒಂದು ಎಕ್ಸಾಮಿಗೆ ಅನುಕೂಲ ಆಗೇ ಆಗುತ್ತೆ. ಓಕೆನಾ? ಇನ್ನೂ ಬೇರೆ ಬೇರೆ ನೇಮಕಾತಿಗಳಿದ್ದರೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಮಾಹಿತಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಧನ್ಯವಾದಗಳು.